ಓಕೆ, ನೀವೇ ಹೇಳಿ. ಸಾಮಾನ್ಯವಾಗಿ ನಾವು ಶಾಪಿಂಗ್ ಹೋಗೋದಕ್ಕಿಂತ ಮುಂಚೆ ಏನು ಮಾಡ್ತೀವಿ? ಪ್ಲ್ಯಾನ್ ಮಾಡ್ಕೊಂಡು ಹೋಗೋದಾದರೆ, ಅನ್ಪ್ಲ್ಯಾನ್ಡ್ ಅನ್ಎಕ್ಸ್ಪೆಕ್ಟೆಡ್ ಹೋಗೋದಾದ್ರೆ ಅದು ಬೇರೆ. ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋಗೋದಾದರೆ ಸಾಮಾನ್ಯವಾಗಿ ಏನು ಮಾಡ್ತೀವಿ? ಫಸ್ಟ್ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಹೇಳ್ದಂಗೆ ನೀವು ಫಸ್ಟು ನಾವು ಕನ್ನಡದಲ್ಲಿ ತೋರಿಸ್ತೀನಿ. ಫಸ್ಟ್ ನೋಡಿ, ಒಂದು ಶಾಪಿಂಗ್ ಲಿಸ್ಟ್ ಲಿಸ್ಟನ್ನು ಮಾಡಿದ್ವಿ ಮಾಡಿದ್ವಿ ಮಾಡ್ತೀವಿ ಅನ್ನೋದು ಬೇಡ, ಮಾಡ್ತೀವಿ ಮುಂದಕ್ಕೆ ಮಾಡ್ತೀವಿ ಅಥವಾ ಸಾಮಾನ್ಯವಾಗಿ ನಾವು ಮಾಡ್ತೀವಿ ಅದು ಬೇಡ ಈಗ, ಯಾಕೆಂದ್ರೆ ಸಿಂಪಲ್ ಪ್ರೆಸೆಂಟ್ ಬೇಡ. ನಾವು ಆಗ ಹೋಗಿರೋದನ್ನ ನೆರೇಷನ್ ಸಿಂಪಲ್ ಪ್ರೆಸೆಂಟ್ ಎಲ್ಲ ಯಾವ ಟೆನ್ಸಲ್ಲಿ ಬೇಕಾದ್ರೂ ಹೇಳ್ಬೋದು. ಈಗ ನಾನು ಮೊನ್ನೆ ಶಾಪಿಂಗ್ ಹೋಗಿದ್ದೆ. ಫಸ್ಟ್ ಅದಕ್ಕಿಂತ ಮುಂಚೆ ನಾವೇನು ಮಾಡಿದ್ವಿ, ಒಂದು ಶಾಪಿಂಗ್ ಲಿಸ್ಟನ್ನು ಮಾಡಿದ್ವಿ. ಆಮೇಲೆ ದಿನಸಿ ಅಂಗಡಿಗೆ ಹೋದ್ವಿ. ಒಂದು ಶಾಪಿಂಗ್ ಕಾರ್ಟ್, ಕಾರ್ಟ್ ಅಂದರೆ ಆ ಗಾಡಿ, ತಳ್ಳೋ ಗಾಡಿ ಇರುತ್ತಲ್ಲ, ಅದನ್ನು ತೊಗೊಂಡ್ವಿ. ಫ್ರೆಶ್ ತರಕಾರಿ ಮತ್ತು ಫ್ರೂಟ್ಸ್ ತೊಗೊಂಡ್ವಿ. Dairy product. So ನಾನು ಎಲ್ಲದನ್ನು ಕನ್ನಡದಲ್ಲಿ ಬರೆಯೋದಿಲ್ಲ, ಯಾಕೆಂದರೆ ಕೆಲವುದೆಲ್ಲ ಇಂಗ್ಲೀಷಲ್ಲಿ ಯೂಸ್ ಮಾಡಿ. ಡೈರಿ ಪ್ರಾಡಕ್ಟ್, ಡೈರಿ ಪ್ರಾಡಕ್ಟ್ ಅಂದರೆ ಗೊತ್ತಲ್ಲ ಎಲ್ರಿಗೂ, ಹಾಲು ಉತ್ಪನ್ನ. ಹಾಲು ಉತ್ಪನ್ನಗಳನ್ನು ತಗೊಂಡ್ವಿ ಅದು ಹೇಳಿದ್ರು ಡೈರಿ ಪ್ರಾಡಕ್ಟ್ ಅಂತ ಯೂಸ್ ಮಾಡೋಣ. ಬ್ರೆಡ್ ಮತ್ತು ಧಾನ್ಯಗಳು ತಗೊಂಡ್ವಿ. ಆಮೇಲೆ ಮಾಂಸ ಮತ್ತು ಮೀನನ್ನು ತಗೊಂಡ್ವಿ. ಇದು ಸಸ್ಯಾಹಾರಿಗಳಿಗೆ ಬೇರೆ ಏನಾದರೂ ಹಾಕೊಳ್ಳಿ ಇಲ್ಲಿ. ಓಕೆ, ಮಾಂಸ ಮತ್ತು ಮೀನು ಅಥವಾ ನೀವು ಬೇರೆ ಏನಾದರೂ ತಗೋ ಯೂಸ್ ಮಾಡಿ ಅಲ್ಲಿ. ಓಕೆ, ನಾನು ಅದನ್ನು ಗಮನಿಸಲಿಲ್ಲ, ಅದು ಸೆಂಟೆನ್ಸ್ ಬರೀಬೇಕಾದ್ರೆ ನೆನಪಾಗಲಿಲ್ಲ ಅದು. ಡಿಸ್ಕೌಂಟ್ ಇದೆಯಾ ಅಂತ ಹುಡುಕಿದ್ವಿ. ಓಕೆ, ಆಮೇಲೆ ಸ್ನ್ಯಾಕ್ಸ್, ಸ್ನ್ಯಾಕ್ಸ್ ಮತ್ತು ಡ್ರಿಂಕ್ಸ್ ತೊಗೊಂಡ್ವಿ. ಡ್ರಿಂಕ್ಸ್ ಅಂದರೆ ಸಾಫ್ಟ್ ಡ್ರಿಂಕ್ಸಿಗೆ ಡ್ರಿಂಕ್ಸ್ ಅಂತಲೇ ಹೇಳ್ತೀವಿ. ಕೌಂಟರ್ನಲ್ಲಿ ಪೇ ಮಾಡಿದ್ವಿ. ಮರುಬಳಕೆಯ ಬ್ಯಾಗ್ಗಳನ್ನು ಬಳಸಿದೆವು. ಸೊ ಅಲ್ಲಿ ರೀಯೂಸಬಲ್, ಅದಕ್ಕೆ ನಾವು ಕನ್ನಡದಲ್ಲಿ ರೀಯೂಸಬಲ್ ಅಂತ ಹೇಳ್ತೀವಿ, ಬಟ್ ಸ್ಟಿಲ್ ಎಲ್ಲ ಕಾರ್ನಲ್ಲಿ ಪ್ಯಾಕ್ ಮಾಡಿದೆವು. ಅಂಗಡಿಯಿಂದ ಮನೆಗೆ ಡ್ರೈವ್ ಡ್ರೈವ್ ಮಾಡಿಕೊಂಡು ಬಂದ್ವಿ. ಸೊ ಇವಿಷ್ಟೇ ಸೆಂಟೆನ್ಸ್ಗಳು. ಸಿಂಪಲ್ ಆಗಿ ಒಂದು ನೀವು ಆಗ ಹೋಗಿರೋದನ್ನ ಹೇಳೋದು ಹೇಗೆ. ಓಕೆ, ಸೊ ಫಸ್ಟು ಕನ್ನಡದಲ್ಲಿ ಇರೋದನ್ನ ಇಂಗ್ಲೀಷಲ್ಲಿ ನೋಡಿ. ನಾನು ಕನ್ನಡದಲ್ಲಿ ಇರೋದನ್ನ ಹೇಳ್ತೀನಿ, ಯಾರಾದರೂ ಒಬ್ರು ಇಬ್ರು ಇಂಗ್ಲೀಷಲ್ಲಿ ಹೇಳಿ. ಓಕೆ, ನಾವು ನಾವು ಸೇರಿಸಿಲ್ಲ, ಸುಮ್ಮನೆ ಜಸ್ಟ್ ನಾನು ನಿಮಗೆ ಒಂದು ಒಂದು ಶಾಪಿಂಗ್ ಲಿಸ್ಟನ್ನು ಮಾಡಿದ್ವಿ.
We made a shopping list.
ನಾವು ದಿನಸಿ ಅಂಗಡಿಗೆ ಹೋದ್ವಿ.
We went to the grocery store.
ನಾವು ಒಂದು ಶಾಪಿಂಗ್ ಕಾರ್ಟನ್ನು ತಗೊಂಡ್ವಿ.
We grabbed a shopping cart.
Fresh ತರಕಾರಿ ಮತ್ತು ಫ್ರೂಟ್ಸ್ ತಗೊಂಡ್ವಿ.
We picked fresh vegetables and fruits.
Picked ಅಂತ ಹೇಳಬಾರ್ದು ಅಂತ ಹೇಳಿದ್ದೀನಿ ನಾನು, ಪಿಕ್. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Pick.
Picked T T last T ಬರಬೇಕು. ಓಕೆ, ಬ್ರೆಡ್ ಮತ್ತು ಧಾನ್ಯಗಳನ್ನ ಅಲ್ಲ, ಡೈರಿ ಪ್ರಾಡಕ್ಟ್ ತಗೊಂಡ್ವಿ.
We bought some dairy products.
Bread ಮತ್ತು ಧಾನ್ಯಗಳನ್ನು ತಗೊಂಡ್ವಿ.
We got some bread and cereals.
ಮಾಂಸ ಮತ್ತು ಮೀನನ್ನು ತಗೊಂಡ್ವಿ. You can say this if you are a non vegetarian, ಇಲ್ಲಾಂದ್ರೆ ಬೇರೆ ಏನಾದರೂ ಹೇಳಿ.
We picked
we picked up ಹೇಳಿ.
uh, we picked the meat and fish.
ನೀವು are you a vegetarian or a non vegetarian Hemalatha?
ನಾನು ನಾನ್ ವೆಜಿಟೇರಿಯನ್ But ನಾನು ನಾನ್ ವೆಜ್ ತಿನ್ನಲ್ಲ ಸರ್.
ಅದಂಗೆ ನಾನ್ ವೆಜ್ ತಿನ್ ನಾನ್ ವೆಜಿಟೇರಿಯನ್ ಅಲ್ಲ ಅಂದ್ರೆ ನಾನ್ ವೆಜ್ ಹೆಂಗೆ ಹೆಂಗೆ ತಿಂದಂಗಿರೋದು?
ಬಿಟ್ಬಿಟ್ಟಿದ್ದೀನಿ sir.
ನಾವು you have become a vegetarian ಹಂಗೆ ಹೆಂಗೆ ಹೇಳಿ?
Yes, sir.
Earlier I was a non vegetarian, now I am a vegetarian. Okay, veg ಅಲ್ಲ, ವೆಜಿಟೇರಿಯನ್ ಅಂತ ಹೇಳಬೇಕು, ವೆಜ್ ಅಂತ ಹೇಳಂಗಿಲ್ಲ.
Veg.
ಓಕೆ, ಡಿಸ್ಕೌಂಟ್ ಇದೆಯಾ ಅಂತ ಹುಡುಕಿದ್ವಿ.
We looked for sales and discounts.
Snacks ಮತ್ತು ಡ್ರಿಂಕ್ಸ್ ತಗೊಂಡ್ವಿ.
We bought some snacks and drinks.
ಕೌಂಟರ್ನಲ್ಲಿ ಪೇ ಮಾಡಿದ್ವಿ.
We paid at the checkout counter.
ಮರುಬಳಕೆಯ ಬ್ಯಾಗ್ ಅನ್ನು ಬಳಸಿದೆವು.
We used reusable bags for our groceries.
ಎಲ್ಲ ಕಾರ್ನ ಎಲ್ಲ ಕಾರ್ನಲ್ಲಿ ಪ್ಯಾಕ್ ಮಾಡಿದೆವು.
We packed everything into the car.
ಅಂಗಡಿಯಿಂದ ಮನೆಗೆ ಡ್ರೈವ್ ಮಾಡ್ಕೊಂಡು ಬಂದ್ವಿ.
We drove home from the store.
Drove drove Okay, so ಇದರಲ್ಲೆಲ್ಲ ನೋಡಿದಿರಲ್ಲ, ಇಲ್ಲಿ ಏನಿದೆ? ಫಸ್ಟ್ ಆಫ್ ಆಲ್ ನಾವು ಮೇಯ್ನ್ ಆಗಿ ನಾವು ಸೆಂಟೆನ್ಸ್ ಅಲ್ಲಿ ಫೋಕಸ್ ಮಾಡಬೇಕಾಗಿರೋದು ಏನು ಅಂತ ನಾನು ಹೇಳಿದೆ? ಒಂದು ಸೆಂಟೆನ್ಸ್ Verbs.
Words.
Okay, ಹಾ, ಮೇಯ್ನ್ ಆಗಿ ನಾವು ಫೋಕಸ್ ಮಾಡಬೇಕಾಗಿರೋದು ವರ್ಬ್ಸ್. ಇಲ್ಲಿ ವರ್ಬ್ಸ್ ಇರೋದು ಯಾವ್ದು?
Made first ಇದು ಮೇಡ್ ಇದೆ sir.
ಹಾ,
Second one, second line went ಇದೆ.
okay, yes, you are right.
Grabbed. Grabbed.
Made, went, grabbed, picked, bought, got, picked up, looked for, bought, paid, used, packed, drove. ಇಲ್ಲಿ ನಿಮಗೆ ಪಿಕ್ಡ್ ಅಪ್ ಅಂತಿದ್ರೆ ಅದನ್ನು ಒಟ್ಟಿಗೆ ತಗೋಬೇಕು, ಅದು phrasal verb. Verb, but it is a phra it is a phrase with a verb and a preposition. Picked up ಎತ್ತಿಕೊಳ್ಳು, looked for, looked for ಅಂದರೆ ಹುಡುಕು, ಹುಡುಕೋದಕ್ಕೆ ಲುಕ್ ಫಾರ್ ಅಂತ ಹೇಳ್ತೀವಿ, ನೋಡೋದಕ್ಕಲ್ಲ, ಹುಡುಕೋದು. ಅದ್ರ ಜೊತೆಗೆ ಅಪ್, ಫಾರ್, ಇನ್, ಔಟ್ ಅಂತ ಏನಾದರೂ ಇದ್ರೆ ಅವು ಎರಡನ್ನೂ ಒಟ್ಟಿಗೆ ತಗೋಬೇಕು. Okay, looked for, bought, paid, used, packed, drove. ಇದೆಲ್ಲ ಯಾವ ಟೆನ್ಸಲ್ಲಿದೆ?
Past tense ಅಲ್ಲಿ ಇದೆ sir.
Past ಟೆನ್ಸನ್ನು ಹೇಳಬೇಕಾದ್ರೆ ಎರಡು ಪಾಸ್ಟ್ ಟೆನ್ಸ್ ಇರುತ್ತೆ, ಅದು ಯಾವ past tense?
Simple past tense.
Simple past tense. Okay, so past ಅಂತ ನೀವು ಸುಮ್ಮನೆ ಹೇಳಂಗಿಲ್ಲ, ಯಾವ ಟೆನ್ಸಲ್ಲಿ ಇದೆ ಅಂತ ಕೇಳಿದಾಗ particularly you have to say, so this is in the past tense, it is in the present tense, past continuous. ಸುಮ್ಮನೆ ಪಾಸ್ಟಲ್ಲೇ ನಿಮಗೆ ನಾಲ್ಕಿದೆ, ಎಲ್ಲದರಲ್ಲೂ ನಾಲ್ಕಿರುತ್ತೆ. ಓಕೆ, ನಾವು ಸೊ ಇದು ಸಿಂಪಲ್ ಪಾಸ್ಟಲ್ಲಿದೆ. ಅಂದರೆ ಸಿಂಪಲ್ ಪಾಸ್ಟ್ ಅಂದ್ರೇನು? ನಾವು ಹೋದ್ ಇಲ್ಲೇ ಕನ್ನಡದಲ್ಲಿ ನೋಡಿ, ಮಾಡಿದ್ವಿ, ತಗೊಂಡ್ವಿ, ತಗೊಂಡ್ವಿ, ತಗೊಂಡ್ವಿ. ಸೊ ಕನ್ನಡದಲ್ಲಿ ನಾವು ಜಾಸ್ತಿ ಪದಗಳು ಯೂಸ್ ಮಾಡಿಲ್ಲ. ಇಲ್ಲಿ ನೋಡಿ, ಮೇಡ್ ಮಾಡಿದ್ವಿ, ವೆಂಟ್ ಹೋದ್ವಿ, ಗ್ರ್ಯಾಬ್, ಪಿಕ್, ಬಾಟ್, ಇಲ್ಲೆಲ್ಲ ಬೇರೆ ಬೇರೆ. ಪಿಕ್ ಮಾತ್ರ ಎರಡು ಸಲ ಬಂದಿದೆ, ಪಿಕ್, ಪಿಕ್. ಓಕೆ, ನೆಕ್ಸ್ಟ್ ನಿಮಗೆ ಇಲ್ಲಿ ಬಾಟ್ ಇದೆ, ಇಲ್ಲೂ ಬಾಟ್ ಇದೆ, ಆಮೇಲೆ ಪ್ಯಾಕ್ಟ್, ಎಲ್ಲ ಬೇರೆ ಬೇರೆ ವರ್ಬ್ಸ್ ಇದೆ ಕನ್ನಡದ.
Sir, got ಅಂತ ಗಾಟ್ ಅಂತ ಇದೆ.
ಎಸ್, ಹಾಂ, ಗಾಟ್ ಹೇಳ್ತೀನಿ, ಗಾಟ್. ಹಾಂ, we got some bread and cereal. Got ಅಂದರೆ ನಾವು ತಗೊಳ್ಳೋದು, ಅದಕ್ಕೂ ನನ್ನ ಹತ್ರ ಇದೆ, ಆ ನನಗೆ ಸಿಕ್ತು. ಗಾಟನ್ನ ನಾವು ಗೆಟ್, ಗೆಟ್ಟನ್ನ ತುಂಬ ಕಡೆ ಯೂಸ್ ಮಾಡ್ತೀವಿ. ಗೆಟ್ಟನ್ನ ಒಂದು ಏಳು ಎಂಟು ಕಡೆ ಯೂಸ್ ಮಾಡ್ತೀವಿ. ಆ ಗೆಟ್ಟದೇ ಸಪ್ರೇಟ್ ಪಾಠ ಇದೆ. ಓಕೆ, ಅದನ್ನೇ ಮಾಡ್ತೀನಿ. ಗಾಟ್ ಅಂದರೆ ಓಕೆ, ಸೊ ನಾನು ತಗೊಂಡೆ ಅಂತ ಇಟ್ಕೊಳ್ಳಿ, ನಾನು ತಗೊಂಡ್ರೆ ಕೇಳ್ತೀನಿ ನಾನು, what have you got, ಏನು ತಗೊಂಡೆ ನೀನು? Okay, I got some bread ಅಂದರೆ ನಾನು ಬ್ರೆಡ್ ತಗೊಂಡೆ. ಸೊ ಗಾಟ್ ಅನ್ನೋದು ತಗೊಂಡೆ ಅನ್ನೋದಕ್ಕೂ ಗಾಟ್ ಅಂತಲೂ ಯೂಸ್ ಮಾಡ್ತೀವಿ. ಓಕೆ, ನಾವು ವಿ ಮೇ ಇದಾಯ್ತಲ್ಲ, ಎಲ್ಲಿದ್ವಿ ನಾವು? ಹಾಂ, we grabbed, we went, went ಅಂದರೆ ನಾವು ಹೋದ್ವಿ. ವಿ ಗ್ರಾಬ್ಡ್, ಗ್ರಾಬ್ ಗ್ರಾಬ್ ಅಂದ್ರೂ ತಗೊಳ್ಳೋದು ಅಂತಲೇ ಅರ್ಥ.
Okay, grab ಅಂದರೆ ಅವಸರದಲ್ಲಿ ತಗೊಳ್ಳೋದು ಅಂತಲೂ ಆಗುತ್ತೆ, ಅಥವಾ ಒಟ್ಟು ತಗೊಳ್ಳೋದು. ಅದರ ಗತಿ ಚೇಂಜ್ ಇರುತ್ತೆ. ನಿಧಾನಕ್ಕೆ ತಗೊಳ್ಳೋದಕ್ಕೆ ಗ್ರ್ಯಾಬ್ ಅಂತ ಹೇಳಲ್ಲ, ಗ್ರ್ಯಾಬ್ it. Okay, ಇದು ಮಾಡ್ಕೊಳ್ಳಿ ಅಂತ ಬೇಗ ತಗೊಳ್ಳೋದು. ಪಿಕ್ಡ್, ಪಿಕ್ಡ್ ಅಂದ್ರೆ ಎತ್ಕೊಳ್ಳೋದು. ಒಂದು ಬ್ರೆಡ್ ಎತ್ಕೊಂಡ್ವಿ, ಒಂದು ಒಂದು ಇದು ಎತ್ಕೊಂಡ್ವಿ, ಒಂದು ಇದೆತ್ಕೊಂಡ್ವಿ, ಒಂದು ಅದೆತ್ಕೊಂಡ್ವಿ ಅಂತ ಹೇಳಲ್ವಾ? ಎತ್ತಿಕೊಳ್ಳುವುದು, ತಗೊಳ್ಳೋದು, ಖರೀದಿ ಮಾಡೋದು, ಇದೆಲ್ಲ ಗ್ರೋಸರಿಗೆ ಸಂಬಂಧಪಟ್ಟಿದ್ದು ಬರುತ್ತೆ. Picked up, got, bought. Bought ಅಂದರೆ ಖರೀದಿ ಮಾಡೋದು. ಪಿಕ್ಡ್ ಅಪ್, ಪಿಕ್ಡ್ ಅಪ್ ಅಂದರೆ ಎತ್ಕೊಳ್ಳೋದು. ಲುಕ್ಡ್ ಫಾರ್, ಲುಕ್ ಫಾರ್ ಅಂದರೆ ಸರ್ಚ್ ಮಾಡೋದು, ನಾವು ಹುಡುಕೋದು. Okay, so I am looking for something. Looking ಅಂದರೆ ನೋಡು, ಬಟ್ ಲುಕ್ ಫಾರ್ ಅಂದರೆ ಹುಡುಕುವುದು. ಓಕೆ, ಅಂಗಡಿಗೆ ಹೋದ ತಕ್ಷಣ ಕೇಳ್ತಾರೆ ನಿಮಗೆ ಏನು ಹುಡುಕ್ತಾ ಇದ್ದೀರಿ ಅಂತ ಕೇಳ್ತಾರೆ. I am looking for some fresh fruits. Okay, I am looking for dairy products, ಆ ಥರ. ಓಕೆ, ನೆಕ್ಸ್ಟ್ ಬಾಟ್, ತೊಗೊಂಡ್ವಿ, ಪರ್ಚೇಸ್ ಮಾಡಿದ್ವಿ. ಪೇಯ್ಡ್, ಪೇ ಮಾಡಿದ್ವಿ. ಯೂಸ್ಡ್, ಯೂಸ್ ಮಾಡಿದ್ವಿ. ಪ್ಯಾಕ್ಡ್, ಪ್ಯಾಕ್ ಮಾಡಿದ್ವಿ. ಡ್ರೋವ್, ಡ್ರೋವ್ ಅಂದರೆ ಗಾಡಿ ಓಡಿಸಿಕೊಂಡು ಬರುವುದು, ಗಾಡಿಯನ್ನು. Drove, drive, past tense drove. Next ನೀವು ನೋಡಬೇಕಾಗಿರೋದು ಶಾಪಿಂಗ್ ಲಿಸ್ಟ್, ಸಾರಿ ವೊಕ್ಯಾಬ್ಯುಲರಿ. ಅದಾದಮೇಲೆ ವರ್ಬ್ ಸಿಕ್ತು, ಸಬ್ಜೆಕ್ಟ್ ನಾವು ವಿ ಅಥವಾ ನೀವು ಐ ಅಂತ ಹಾಕ್ಬೋದು. ಇಲ್ಲಿ ಐ ಅಂತ ಹಾಕಿ, ಇಲ್ಲಾಂದ್ರೆ ನೀವು ಒಬ್ಬರೇ ಹೋಗೋದಾದ್ರೆ ನಾನು ಹೋದೆ, ನಾನು ಮಾಡ್ ಮಾಡದೆ ಐ ಅಂತ ಹಾಕೋಬೋದು, ನೋ ಪ್ರಾಬ್ಲಮ್. ನೆಕ್ಸ್ಟ್ ಬೇಕಾಗಿರೋದು ಶಾಪಿಂಗ್ ಲಿಸ್ಟ್. ಶಾಪಿಂಗ್ ಲಿಸ್ಟ್ ಅನ್ನೋದು it is a it is a vocabulary, so you need to know that ಅಲ್ವಾ? ಆಮೇಲೆ ಎಲ್ಲಿಗೆ ಹೋದ್ರಿ, ಸೊ ಇದೆಲ್ಲ ಆಮೇಲೆ ನಾನು ಕ್ವೆಶ್ಚನ್ ಹಾಕಿ ತೋರಿಸ್ತೀನಿ ನಿಮಗೆ. Grocery store, okay, next shopping cart. So ಇವೆಲ್ಲ ನಿಮಗೆ ಇದರಲ್ಲಿ ವೊಕ್ಯಾಬುಲರೀಸ್ ಅಂತ ಇರುತ್ತಲ್ವಾ, ನಾವು ಏನೇ ಮಾತಾಡಿದ್ರು ಗ್ರಾಮರ್, ನಾನು ಹೇಳಿದ್ದೀನಿ ಫಸ್ಟೇ ನಿಮಗೆ, ಗ್ರಾಮರ್ ನಿಮಗೆ ಸ್ವಲ್ಪ ಸಪೋರ್ಟ್ ಮಾಡುತ್ತೆ. But without grammar you can't speak English. Okay, but can you speak English only with grammar? No, you need to know you know a bunch of vocabularies. Shopping list, grocery store, shopping cart, ಅದಂದ್ರೆ ಏನಂತ ಗೊತ್ತಿರಬೇಕು. Fresh vegetables and fruits, some dairy products, bread and cereal, meat and fish, sales and discounts. ಇದೆಲ್ಲ ನಿಮಗೆ ಹೆಚ್ಚು ಹೆಚ್ಚು ಈ ಥರದ್ದು ಸಿಚುವೇಶನ್ಸನ್ನ ನಾವು ಕಲಿತಾ ಹೋದಾಗ ನಮಗೆ ಗೊತ್ತಾಗುತ್ತೆ. Snacks and drinks, checkout counter, use reusable bags, groceries, into the car, okay, drove home from the store. Right, ಗೊತ್ತಾಯ್ತಲ್ಲ? ಸೊ ಇಷ್ಟೇ. ಇದನ್ನು ಕರೆಕ್ಟಾಗಿ ನಾವು ಹಂತ ಹಂತವಾಗಿ ಪ್ರತಿದಿನ ಈ ಥರದೊಂದು ಮೂರ್ನಾಲ್ಕು ನಾವು ಪ್ರ ಓದ್ತಾ ಇದ್ರೆ ಆ ವರ್ಡ್ಸ್ ನಮ್ಮ ತಲೆಯಲ್ಲಿ ಬಂದ್ಬಿಡುತ್ತೆ. ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಆಮೇಲೆ ಆ ವರ್ಡ್ಸ್ ನಿಮಗೆ ಬಾಯಲ್ಲಿ ಕರೆಕ್ಟಾಗಿ ಬರ್ತಾ ಹೋಗುತ್ತೆ. ಇದರಲ್ಲಿ ಗ್ರಾಮರ್ ಏನಿಲ್ಲ. ಗ್ರಾಮರ್ ಏನಿದೆ ಹೇಳಿ? ಜಸ್ಟ್ ಒಂದೇ ಗ್ರಾಮರ್ ಇರೋದು ನಿಮಗೆ, ಏನು ಪಾಸ್ಟ್ ಟೆನ್ಸ್ ಅಂತ ಒಂದಿದೆ. ಅದನ್ನು ಇಲ್ಲಿ ಮೇಕ್ ಇರೋದನ್ನ ಮೇಡ್ ಮಾಡಿದೀವಿ, ಗೋ ಇರೋದನ್ನ ವೆಂಟ್ ಮಾಡಿದೀವಿ, ಗ್ರ್ಯಾಬ್. ಸೊ ಇದು ವೊಕ್ಯಾಬುಲರಿಗೆ ಸೇರುತ್ತೆ. ಇದು ಗ್ರ್ಯಾಬ್ ಅನ್ನೋದು ನಿಮಗೆ ಹೊಸದಾಗಿದ್ರೆ, ಪಿಕಪ್ ಅನ್ನೋದು ಹೊಸದಾಗಿದ್ರೆ, ಗಾಟ್, ಎಸ್ ಗಾಟ್ ಅನ್ನೋದು ಹೊಸದು. ಕೆಲವುದೆಲ್ಲ ಹೊಸ ವರ್ಬ್ಸು ನೀವು ಕಲಿತಾ ಹೋಗ್ತೀರಾ. ಓಕೆ, ಅರ್ಥ ಆಯ್ತಲ್ಲ? ನೆಕ್ಸ್ಟ್ ನೋಡಿ, ಈಗ ಇದನ್ನೇ ನಾನು ನಿಮಗೆ ಪ್ರಶ್ನೆ ರೂಪದಲ್ಲಿ ಕೇಳ್ತೀನಿ. ಈಗ ಅದಕ್ಕೆ ಉತ್ತರನೂ ಅಲ್ಲೇ ಇದೆ, ಅದನ್ನೇ ನೋಡ್ಕೊಂಡು ಹೇಳಿ. ಈಗ ನಾನು ಹೇಳ್ತೀನಿ, what did you do, ನೀನೇನು ಮಾಡಿದೆ? ನೀವು ಆನ್ಸರ್ ಇದನ್ನು ಹೇಳಬೇಕು.
We made a shopping list.
Yes, what did you do?
We went to the grocery store.
No no question ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. Listening is very important. ಇಲ್ಲಿ ನೀವು ಬೋರ್ಡ್ ನೋಡಿಕೊಂಡು ನಾನು ನೆಕ್ಸ್ಟ್ ಇದನ್ನೇ ಕೇಳಿದೆ ಅಂತ ಅನ್ಕೋಬಾರ್ದು. ನಾನು ಕೇಳಿದ್ದು ನಿಮಗೆ what did you do, ಅದೇ ಪ್ರಶ್ನೆನ ಇನ್ನೊಂದ್ಸಲ ಕೇಳಿದೆ. ಬಟ್ ನೀವೇನು ಅನ್ಕೊಂಡ್ರಿ, ಎರಡನೇ ಪ್ರಶ್ನೆ ಕೇಳ್ತೀವಿ ಅಂತ ಬೋರ್ಡ್ ನೋಡ್ಕೊಂಡು.
We made a shopping list.
Yeah, see, board just ರೆಫರೆನ್ಸಿಗೆ ಅಷ್ಟೇ. You need to listen to me. ನಾನು ಮಾತಾಡೋದು ಕೇಳಿಸ್ಬೇಕು, ಕೇಳಿಸ್ಕೋಬೇಕು ನೀವು. ನಾನು ಹೇಳೋದು ನೀವು ನನಗೆ ರಿಪ್ಲೈ ಮಾಡೋ ಥರ ಇರಬೇಕು. ಬೋರ್ಡು ಜಸ್ಟ್ ರೆಫರೆನ್ಸಿಗೆ ಅಷ್ಟೇ. ಓಕೆ, ನಿಮಗೆ ಒಂದು ರೆಫರೆನ್ಸ್, ಹಾಂ ಇದು ಹಿಂಗಿದೆ ಹಿಂಗಿದೆ ಅಂತ ಮಾತಾಡೋದು ನೀವು ನನ್ನ ಹತ್ರನೇ ಮಾತಾಡ್ತಾ ಇರಬೇಕು. ಓಕೆ, you need to ನಾನು ನಾನೇನು ಕೇಳ್ತಿದ್ದೀನಿ ಅನ್ನೋದನ್ನ ಕೇಳಿಸ್ಕೋಬೇಕು. ನೀವು ಬೋರ್ಡೇ ನೋಡ್ತಾ ಇರೋದಲ್ಲ. Okay, yeah, so what did you what did you do?
We made a shopping list.
We
ಹಾಂ, ಸೊ ಎಲ್ಲರೂ ಎಲ್ಲರೂ ನನ್ನ ಪ್ರಶ್ನೆಗೆ ಉತ್ತರ ಹೇಳಿ, ಎಲ್ಲರೂ ಉತ್ತರ ಹೇಳಕ್ಕೆ ಟ್ರೈ ಮಾಡಬೇಕು. ಬಟ್ ಎಲ್ಲರೂ ಮೈಕ್ ಆನಲ್ಲಿ ಇರಬಾರ್ದು. ಓಕೆ, ಒಂದಿಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ ಸರ್. ನಾ next, where did you go?
We went to the grocery store.
Reading fast ಆಗಿರಬೇಕು.
To the grocery store.
ನೋಡಿ, ಇಲ್ಲಿ ನಿಮಗೆ ಕಣ್ಣೆದುರಿಗಿದೆ, ಕಣ್ಣೆದುರಿಗಿರೋದನ್ನು ನೀವು ಫಾಸ್ಟಾಗಿ ಓದಿ ಮುಗಿಸ್ಬೇಕು. ನಾನು ಇದನ್ನು ತೆಗೆದ್ರೆ ಮಾತ್ರ ನೀವು ಇದನ್ನ ಒಂಥರ ತೆಗೆದ್ರೆ ಮಾತ್ರ ನೀವು ಯೋಚನೆ ಮಾಡಿ ಲೇಟಾಗಿ ಹೇಳಬೇಕು. ಎದುರಿಗೆ ಇದೆ, ಅದನ್ನು ಹಾಗೆ ಓದಬೇಕಲ್ವಾ? ಓಕೆ, ಇದು ಯಾವ್ದು ಇದು ಬಂತು. ಓಕೆ, ಸೊ ಎರಡನೇದು, where did you go?
We went to the grocery store.
Yes, ಅಷ್ಟು ಫಾಸ್ಟ್ ಆಗಿರ್ಬೇಕು, ಅಷ್ಟು ಕ್ವಿಕ್ ಆಗಿರ್ಬೇಕು. Okay, what did you grab?
We
We grabbed a shopping cart.
Did you pick vegetables?
Yes.
Yes, we picked fresh vegetables and fruits.
Did you buy clothes?
No, we bought some dairy.
No, we bought some dairy products.
Okay, what did you buy after dairy?
We got some bread and
We got some bread and uh,
Cereal. Did you buy chicken?
no, we picked fish.
no, we picked up fish.
Okay, so ಈಗ ನಾನು ನೀವು ಅಲ್ಲಿ ಹೋಗಿ ಸೇಮ್ ಅದೇ ಫ್ರೇ ಅದೇ ಫ್ರೇಸಸ್ ಅದೇ ಸೆಂಟೆನ್ಸಸ್ ಇದೆ, ಅದಕ್ಕೆ ನಾನು ಪ್ರಶ್ನೆ ಹಾಕಿದ್ದೀನಿ. ನೀನೇನು ತಗೊಂಡೆ? What did you, ಅಲ್ಲ ನೀನೇನು ಮಾಡಿದೆ? What did you do? We ನೀ ನೀನು ಅಂದರೆ ನೀವು ನೀನು ಒಬ್ಬನೇ ಹೇಳ್ತಾ ಇರೋದಲ್ಲ, ಅಲ್ಲಿ ನಿನಗೆ ಒಬ್ಬರಿಗೆ ಒಬ್ಬರಿಗೆ ಕೇಳೋದಾದ್ರೆ what did you do? I made a shopping list ಅಂತ ಹೇಳೋದು. Okay, so what did you do? First what what you did was, okay, first we made a shopping list. First shopping list ಮಾಡಿದ್ವಿ. Okay, where did you go? We went to the grocery store. ಎಲ್ಲಿ ಎಲ್ಲಿಗೆ ಹೋದ್ರಿ? ಶಾಪಿಂಗ್ ಲಿಸ್ಟ್ ಮಾಡ್ಕೊಂಡು ಎಲ್ಲಿಗೆ ಹೋದ್ರಿ? ಮನೇಲಿ ಕೂತ್ಕೊಂಡ್ರೆ? ಇಲ್ಲ, we went to the grocery stores. Okay, what did you grab? Grocery ಸ್ಟೋರಿಗೆ ಹೋದ್ಮೇಲೆ ನೀವೇನು ತಗೊಂಡ್ರಿ? So we grab the shopping cart at first. ಒಂದು ಶಾಪಿಂಗ್ ಕಾರ್ಟ್, ಶಾಪಿಂಗ್ ಕಾರ್ಟ್ ಅಂದ್ರೆ ಎಲ್ರಿಗೂ ಗೊತ್ತಲ್ಲ, ತಳ್ಳೋ ಗಾಡಿ ಶಾಪಿಂಗ್ ಇದರಲ್ಲಿ ಮಾರ್ಕೆಟಲ್ಲಿ. Okay, did you pick vegetables? ನೀವು ವೆಜಿಟೇಬಲ್ಸ್ ಎತ್ಕೊಂಡ್ರಾ? Pick, pick up, both are okay. Okay, ಹಾಂ, yes yes we picked fresh vegetables and fruits. ಹೌದು, ನಾವು ಫ್ರೆಶ್ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸನ್ನು ತೊಗೊಂಡ್ವಿ. Did you buy clothes? ಬಟ್ಟೆ ಏನಾದರೂ ತೊಗೊಂಡ್ರಾ? No, we bought. You can say, ನೀ ಇದನ್ನು ನೀವು ನೀವು ಅದನ್ನು ಡೈರೆಕ್ಟಾಗಿ ಹೇಳ್ಬೋದು. ನೋ, ಓಕೆ, ನಾವು ಬಟ್ಟೆ ತೊಗೊಂಡಿಲ್ಲ, ನಾವು ಡೈರಿ ಪ್ರಾಡಕ್ಟ್ಸ್ ತೊಗೊಂಡ್ವಿ. ಹೆಂಗೆ ಹೇಳ್ತೀರಾ
I, I, I didn't uh, purchase uh, clothes. I have purchased dairy products.
ಹೇಳಿ? ಬೇರೆ ಯಾರಾದರೂ ಹೇಳಿ, ಟ್ರೈ ಮಾಡಿ ಬೇರೆಯವರು.
I Didn't buy
Clothes.
ಇಲ್ಲ ಇದೆಯಲ್ಲ, ಮತ್ತೇನು ಹುಡುಕ್ತೀರಾ?
cloth.
ಅಲ್ಲಿ ಏನಿದೆ ಸಬ್ಜೆಕ್ಟ್, ಆಬ್ಜೆಕ್ಟ್ ಏನಿದೆ? I didn't by ಮಾತ್ರ ನಿಮಗೆ ಗೊತ್ತಾಗಬೇಕು, ಇನ್ನು ಉಳಿದಿದ್ದೆಲ್ಲ ಅಲ್ಲೇ ಇದೆ.
Clothes.
Okay, yes, I didn't buy clothes.
Cloth.
Okay, ನಾನು ಕ್ಲಾತ್ಸ್ ತೊಗೊಂಡಿಲ್ಲ ನಾನು.
We brought some. We brought some uh, dairy products.
Yeah, I bought some dairy products. Okay, ನೀವು ಹಾಂ next next what did you buy after? After ಅಂದರೆ ಆ ನಂತರ. ನೀವು ಡೈರಿ, ನೀವು ಹೇಳಿದ್ರಿ ಈಗ ನೀವು ಡೈರಿ ತೊಗೊಂಡ್ರಿ ಅಂತ ಹೇಳಿ, ರೈಟ್? ಡೈರಿ ತೊಗೊಂಡ್ಮೇಲೆ ನೀವು ಮತ್ತೇನು ತೊಗೊಂಡ್ರಿ? So what did you buy after dairy? Dairy ತಗೊಂಡ ನಂತರ ಏನು ಪರ್ಚೇಸ್ ಮಾಡಿದ್ರಿ?
We got uh, some uh, bread and cereal.
We got some bread and cereal. Okay, did you buy chicken?
No, we picked up a fish.
Picked. ನೋಡಿ, ಅದು ಎಲ್ಲರೂ ಅದೇ ಹೇಳ್ತಾ ಇದ್ರು, picked picked.
We picked Picked. up fish.
Okay, ನೋಡಿ, ಪಿಕ್ ನಾನು ಹೇಳಿದ್ದೀನಿ C K C K E D. Mute ಮಾಡ್ಕೊಳ್ಳಿ, ಯಾಕೆ ಬ್ಯಾಕ್ಗ್ರೌಂಡ್ ಯಾರ್ದೋ ತುಂಬ ನಾಯ್ಸ್ ಇದೆ, ಮ್ಯೂಟ್ ಮಾಡ್ಕೊಳ್ಳಿ ಫಸ್ಟ್ ಎಲ್ಲರೂ. Picked, C K E D, S H E D, ಆಮೇಲೆ double S E D, T H E D, ಆಮೇಲೆ ಇನ್ಯಾವುದು? ಓಕೆ, ಸೊ ಈ ಥರ ಇದು ಕಾಂಬಿನೇಷನಲ್ಲಿ ಮ್ಯೂ ಮ್ಯೂಟ್ ಮಾಡ್ಕೊಳ್ಳಿ. ಯಾರೋ ಮಾತಾಡ್ತಿದ್ದೀರಲ್ಲ, ನಿಮ್ಮ ಪಾಡಿಗೆ ನೀವು ಮಾತಾಡ್ತಿದ್ದೀರಾ. Who's that? They are not at all worried. Divya D Divya T C mute ಮಾಡ್ಕೊಳ್ಳಿ ದಯವಿಟ್ಟು. There is some background noise. Okay, ಹ್ಮ್ ಎಲ್ಲಿದ್ವಿ ನಾವು? ಓಕೆ ನೋಡಿ, C K E D, S H E D, S S E D, C H E D. C H E D ಅಂತ ವರ್ಡ್ ಎಂಡ್ ಆಯಿತು ಅಂದರೆ ಪಿಕ್ಡ್, ಬ್ರಸ್ಡ್, ವಾಶ್ಡ್, ಮಿಸ್ಡ್, ಆಮೇಲೆ ವಾಚ್ಡ್, ಹ್ಯಾಚ್ಡ್. ಇದಕ್ಕೆಲ್ಲ ನೀವು ಡಿನ, ಡಿ ಇದೆಯಲ್ವಾ, ಡಿನ ನೀವು ಟಿ ಮಾಡಬೇಕು, ಡಿ ಅಂತ ಪ್ರೊನೌನ್ಸ್ ಮಾಡಬಾರ್ದು. ಅವಾಗ ಏನಾಗುತ್ತೆ, ಪಿಕ್ಡ್ ಇರೋದು ಪಿಕ್ಡ್, it becomes picked. ಇದನ್ನು ನೀವು ಈಸಿಯಾಗಿ ಹೇಳ್ಬೋದು, ಇದನ್ನ ಹೇಳಕ್ ಕಷ್ಟ, ಪಿಕ್ಡ್ ಅಂತ ಹೇಳಬೇಕು. ಇದನ್ನ ಪಿಕ್ಡ್, ಪಿಕ್ಡ್, ಕ್ಡ್ ಅಂತ ಹೇಳೋದಕ್ಕಿಂತ ಪಿಕ್ಡ್. ಓಕೆ, ಎಲ್ಲಿದೆ? ಹಾಂ, we no we picked up, we picked up, picked up ಅಂತ ಹೇಳ್ಬಾರ್ದು, we picked up. ಇವೆರಡನ್ನು ಕೂಡಿಸ್ಬಿಡ್ಬೇಕು. Picked up, picked up, picked up, picked up ಅನ್ನೋದನ್ನ picked up, picked up. Okay, I hope you got that. Right, next ಈಗ ಹಾಂ next continue. So what did you look for?
We looked for sale and discount.
We looked for sales and discounts. Okay, did you buy snacks?
We bought some snacks and uh, drinks.
Yeah. Uh, okay, where did you
Yes, we brought some uh, snacks and drinks.
where did you pay?
We paid at the check counter.
Okay. What did what did you use for what did you use for groceries?
At the
We used reusable bags for our groceries.
Okay. Did you pack everything?
Yes, we
We, we got
We can got.
So where did you drive from? ಇಲ್ಲಿ ಫ್ರಮ್ ಬರಬೇಕು. Where did you drive from?
We drove home.
We drove home from the
We drove home from the store.
Drive ಇದು ಡ್ರಾವ್ ಅಲ್ಲ, drove.
Home from the store.
We drove from home. We drove from home. We we drove home from the store. We drove home from the store. Okay, yes. ಈಗ ನೋಡಿ, ಇದರಲ್ಲಿ ನಿಮಗೆ ಕೆಲವು words words are missing. Some words are missing, right? Okay, so what did you do?
We made a shopping list.
We made a
Shopping list.
Very good. We made a shopping list. Where did you go?
We went to the grocery
We went to the
Grocery
What did you grab?
We grabbed uh, a shopping.
Grabbed a shopping
Yeah, we grabbed a shopping. Did you pick vegetable?
Yes, we picked vegetable and fruit.
Fresh
Yes, we picked. Okay, did you buy clothes?
No, we brought some uh, dairy products.
Dairy products.
Brought ಅಲ್ಲ, bought, bought, bought.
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 Huh. Okay, what did you buy after dairy?
What some bread and
Some bread and cereal.
Some bread.
Yeah, yeah, okay, good.
We got.
Did you buy chicken?
We got.
No. Uh, we picked up uh, fish.
Yes, very good. We picked up fish. Okay, next, what did you look for?
We looked for, We looked for a
She looked for a sales
sales and discount.
For A ಅಲ್ಲ, ಇಲ್ಲೇನಿದೆ ಅದನ್ನು ಓದಬೇಕು. We looked for sales.
Sales
Did you buy snacks?
Yes, we,
We bought
Bought some snacks and drinks.
snacks
Where did you pay?
We paid
We paid at the counter.
Okay, what did you use for groceries?
We re,
Reusable bags for our groceries.
Yeah. Did you pack everything?
Yes, we packed packed everything
Yes, yes, we packed.
Where did you where did you drive from?
We drove home
We drove home, uh, home from the store.
Okay. Paid, used, right, packed, drove. Okay, yeah. Next. ಈಗ ಇದರಲ್ಲಿ ನಿಮಗೆ ವರ್ಬ್ ಇದೆ, we made, made ಇದೆ, ವೆಂಟ್ ಇದೆ, ರೆಸ್ಟ್ ಈ ಕಡೆ ವೊಕ್ಯಾಬ್ಲರೀಸ್, ಇದು ಏನು ಆಬ್ಜೆಕ್ಟ್, ಆಬ್ಜೆಕ್ಟ್ ಇಲ್ಲ ಅಲ್ಲಿ. ಸೊ ನಿಮಗೆ ವರ್ಡ್ಸ್ ಅದೇ ನೆನಪಾಗುತ್ತಲ್ವ, ನೆನಪಾಗೋದನ್ನ ಪ್ರಾಕ್ಟೀಸ್ ಮಾಡೋದು ಬೇರೆ, ಬಟ್ ನೆನಪೇನು ಎಷ್ಟು ಈಗ ನೋಡಿದ್ರೆ ನಿಮಗೆ ಎಷ್ಟು ನೆನಪಿದೆ, ಕೆಲವರು ಬರ್ಕೊಂಡಿರ್ತೀರಾ ಅಲ್ವಾ? Okay, no. So what did you do? We made
We made a shopping
We made a shopping list.
We made a shopping list. So ಇದು ವೊಕ್ಯಾಬ್ಲರಿ. ಈ ಶಾಪಿಂಗ್ ನಾವೇನು ಮಾಡಿದ್ವಿ, ಶಾಪಿಂಗ್ ಲಿಸ್ಟ್ ಅನ್ನೋದು ನೆನಪಲ್ಲಿರಬೇಕು. Next, where did you go?
We went to the
We went to a grocery store.
Grocery store. What did you grab?
We grabbed shopping cart.
Grabbed uh,
What?
Shopping cart.
Shopping cart. Did you pick vegetables?
We picked
Yes, we picked fresh vegetables and fruits.
ಹಾಂ, good. Did you buy clothes?
No, we brought some uh, bread and cereal.
Bread and cereal.
Okay. Bread and cereal. Dairy product, no problem. Okay, what did you buy after dairy?
We bought some
We got some uh,
bread and Bread and
ಹಾಂ, ಇದು ಬ್ರೆಡ್ ಅಂಡ್ ಸೀರಿಯಲ್. ಸೊ ಇದು ಆ ಕಡೆ ಈ ಕಡೆ ಹೇಳಿದ್ರು ಪರವಾಗಿಲ್ಲ, no problem. Did you buy chicken?
No, we picked up a fish.
We picked up fish. Okay, so this is how you practice. ನಿಮಗೆ ಎಲ್ಲದು ಅದು ನಾವು ಬಿಟ್ಟು ಈಗ ಫಿಲ್ ಇನ್ the blanks ಈ ಈ ಥರ ಇದೆಯಲ್ವಾ, ಇದನ್ನೆಲ್ಲ ನಿಮಗೆ ನೀವಾಗ ಆ್ಯಕ್ಚುಲಿ ಮಾಡ್ಕೋಬೇಕು, ನೀವಾಗೆ ಮಾಡ್ಕೋಬೇಕು ಎಲ್ಲ ಟಾಪಿಕ್ಕಿಗೂ. ಓಕೆ, ಆವಾಗಲೇ ನಿಮಗೆ ಫಸ್ಟು ಇದು ಇರಬಾರ್ದು, ಆಮೇಲೆ ಮೇನ್, ಯಾಕೆಂದರೆ ಎಲ್ಲ ನಿಮಗೆ ವರ್ಬ್ಸ್, ಮೇನ್ ವರ್ಬ್ಸ್ ಏನಿದೆ ಅದು ನಿಮಗೆ ನೆನಪಲ್ಲಿರಬೇಕು, ಮತ್ತು ಸಬ್ ಆಬ್ಜೆಕ್ಟ್ ಏನಿದೆ, ಆಬ್ಜೆಕ್ಟ್, ಶಾಪಿಂಗ್ ಲಿಸ್ಟ್, ಗೋ ಗ್ರೋಸರಿ ಸ್ಟೋರ್, ಆಮೇಲೆ ಬ್ರೆಡ್ ಆ್ಯಂಡ್ ಸೀರಿಯಲ್, ಆಮೇಲೆ sales and discounts. Okay, so ಇವೆಲ್ಲದೂ ಗೊತ್ತಿರಬೇಕು.
Product.
ಯಾ, ಡೈರಿ ಪ್ರಾಡಕ್ಟ್ಸ್. ಸುಮ್ಮನೆ ಒಂದು ಅಂಗಡಿಗೆ ಹೋದಾಗ ಏನೇನು ವೊಕ್ಯಾಬ್ಲರೀಸ್, ಇದಕ್ಕೆಲ್ಲ ವೊಕ್ಯಾಬ್ಲರೀಸ್ ಅಂತ ಹೇಳ್ತೀವಿ. ಅಂಗಡಿಗೆ ಹೋದಾಗ ಅಂಗಡಿ ವೊಕ್ಯಾಬ್ಲರೀಸ್, ಮನೇಲಿದ್ದಾಗ ಮನೆ ವೊಕ್ಯಾಬ್ಲರೀಸ್, ಸ್ಕೂಲಿಗೆ ಹೋದಾಗ ಸ್ಕೂಲ್ದೇ ಸಪ್ರೇಟ್ ವೊಕ್ಯಾಬ್ಲರೀಸ್ ಇರುತ್ತೆ. ಆಮೇಲೆ ಸಿನಿಮಾಗೆ ಹೋದಾಗ, ಎಲ್ಲೇ ಹೋಗಿ ನೀವು ಪಾರ್ಕಿಗೆ ಹೋದಾಗ, ಬೇರೆ ಮೀಟಿಂಗಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಅಥವಾ ಫಂಕ್ಷನಿಗೆ ಹೋದಾಗ, ಏನೇ ಸಿಚುವೇಶನ್ ತಗೊಳ್ಳಿ, ಅದಕ್ಕೆ ತಕ್ಕಂತೆ ಅದರದ್ದೇ ವೊಕ್ಯಾಬ್ಲರೀಸ್ ಇರುತ್ತೆ. ಕನ್ನಡದಲ್ಲೂ ಹಾಗೆ ತಾನೇ ಮಾತಾಡೋದು ನಾವು. ಸಮಾರಂಭಕ್ಕೆ ಹೋದಾಗ ನಾವು ಸಿನಿಮಾ ಬಗ್ಗೆ ಸಿನಿಮಾದು ವೊಕ್ಯಾಬ್ಲರೀಸ್ ಬರೋದಿಲ್ಲ. ಮನೇಲಿದ್ದಾಗ ನೀವು ತರಕಾರಿಗೆ ತಗೊಳಕ್ಕೆ ಹೋದಾಗ ನೀವು ಸಿನಿಮಾದ ಬಗ್ಗೆ ವೊಕ್ಯಾಬ್ಲರೀಸ್ ಅಥವಾ ನೀವು ಆಟದ ಆಟದ ಸಾಮಾನು ಬಗ್ಗೆ ಕೇಳ್ತೀರಾ? ಇಲ್ಲ, ರೈಟ್? ಓಕೆ, ಹಾಗೆ ಯಾ ನಾವು ವೇರ್ ಬಿ ಇನ್ನೂ ಇದೆಯಲ್ಲ. ಓಕೆ, ನಾವು what did you look for?
We, we looked for looked for a uh, sale and
And discounts.
Sales and
Sales and discounts. Okay, so ಆ ಸೇಲ್ಸ್ ಆ್ಯಂಡ್ ಡಿಸ್ಕೌಂಟ್ಸ್ ಅದು ಓಕೆ, ಅದು ನೆನಪಲ್ಲಿ. What did you buy?
We brought some uh, vegetables and fruits.
Dairy.
Snacks and drinks. Okay, yeah. So where did you pay? Where did you pay? Where did you pay?
We paid at the checkout counter.
We pay ಇದು checkout counter, snacks and drinks, sales and discounts. What did you use for groceries?
We use reusable bags.
Back.
Yeah, we use reusable bags for our groceries. Where did you pack everything into?
We packed everything into the car.
We packed everything into the car.
Okay, so into the car, right, good. Where did you drive from?
We drove from, home from to the store.
We drove home From the store.
For, for
We drove home from from the store.
from the home from the store.
We drove home from the store. Okay, ಈಗ ಇದನ್ನ ನಿಮಗೆ ಕನ್ನಡ, ಈಗ ಕನ್ನಡದಲ್ಲಿ ಬೇಕು ಅಂತಿದ್ಯಾ? ನೀವು ಕನ್ನಡದಲ್ಲಿ ಬೇಕು ಅಂತ ಹೇಳಿದ್ರೆ ಕನ್ನಡದಲ್ಲಿ ಬರ್ಕೋಬೇಕಾಗುತ್ತೆ. ಒಂದು ನಿಮಿಷ. ಓಕೆ, ನಾವು ಹಾಗೆ ಚೆಕ್ ಮಾಡ್ತೀನಿ. ಈಗ ನಾವು ಒಂದು ಶಾಪಿಂಗ್ ಲಿಸ್ಟನ್ನು ಮಾಡಿದ್ವಿ.
We made a shopping list.
The shopping list.
Okay, good. ನಾವು ದಿನಸಿ ಅಂಗಡಿಗೆ ಹೋದ್ವಿ.
We went to the
We went We went to grocery store.
Grocery store.
Yes, we
Grocery store.
We went to the
We went to
we went to the grocery store. ನಾವು ಒಂದು ಶಾಪಿಂಗ್ ಕಾರ್ಟನ್ನು ತಗೊಂಡ್ವಿ.
We grabbed a shopping cart.
We grabbed a shopping cart.
We brought a shopping cart.
ನಾವು ಫ್ರೆಶ್ ತರಕಾರಿ ಮತ್ತು ಫ್ರೂಟ್ಸ್ ತಗೊಂಡ್ವಿ.
Cart.
We bought fresh.
Brought Fresh vegetables.
We
Vegetables and fruits.
Okay, ನಾವು ಡೈರಿ ಪ್ರಾಡಕ್ಟ್ ತೊಗೊಂಡ್ವಿ.
We bought dairy products.
We bought products.
Okay, ನಾವು ಬ್ರೆಡ್ ಮತ್ತು ಧಾನ್ಯಗಳನ್ನು ತೊಗೊಂಡ್ವಿ.
We bought some dairy products.
We brought bread and cereal.
Okay, good.
We got some uh, bread and cereal.
Yeah, it's next. ನಾವು ಮಾಂಸ ಮತ್ತು ಮೀನನ್ನು ತೊಗೊಂಡ್ವಿ.
We pick, we pick up meat.
ನೀವು
We picked up fish.
We pick up, pick up fish.
We picked up fish.
Yeah, we picked up meat. ನೀವು ಅಲ್ಲಿ ಪಿಕ್ಡ್ ಅಪ್ ಬದಲು ತೊಗೊಂಡ್ವಿ ಅನ್ನೋದು ಪರ್ಚೇಸ್ ಅಥವಾ ಪರ್ಚೇಸ್ ಬೇಡ, bought, bought, got, picked up, grabbed ಇದೆಲ್ಲದು use ಮಾಡ್ಬೋದು. ಓಕೆ, ನಾವು ನಾವು ಡಿಸ್ಕೌಂಟ್ ಇದೆಯಾ ಅಂತ ಹುಡುಕಿದ್ವಿ.
We look, look,
ಹಾಂ, we look for sales and discounts.
Sale and discount.
Okay, ನಾವು ಸ್ನ್ಯಾಕ್ಸ್ ಮತ್ತು ಡ್ರಿಂಕ್ಸ್ ತಗೊಂಡ್ವಿ.
We bought some snacks and snacks and drinks.
We bought snacks and drinks.
Okay, ನಾವು ಕೌಂಟರ್ನಲ್ಲಿ ಪೇ ಮಾಡಿದ್ವಿ.
We paid. We paid to checkout counter.
Okay, ನಾವು ಮರುಬಳಕೆಯ ಬ್ಯಾಗನ್ನು ಬಳಸಿದೆವು.
We used reusable bags.
We used reusable bags for gas.
yeah, ಹಾಂ, ನಾವು ಎಲ್ಲ ಕಾರ್ ಎಲ್ಲ ಕಾರ್ನಲ್ಲಿ ಪ್ಯಾಕ್ ಮಾಡಿದೆವು.
We packed
We
Everything.
We packed everything. ನಾವು ಎಲ್ಲವನ್ನೂ ಪ್ಯಾಕ್ ಮಾಡಿದ್ವಿ. In to the car, car ಒಳಗೆ ಪ್ಯಾಕ್ ಮಾಡಿಟ್ವಿ. ಓಕೆ, ನಾವು ಅಂಗಡಿಯಿಂದ ಮನೆಗೆ ಡ್ರೈವ್ ಮಾಡ್ಕೊಂಡು ಬಂದ್ವಿ.
We drove home from the.
We drove home from the store.
Okay, so we drove home from the store. Okay, so ಇದನ್ನು ನೋಡದೆ ಹೇಳಕ್ಕೆ ಬರಬೇಕು. ಲೈಕ್ ನೋಡದೆ ಈಗ ಆಲ್ಮೋಸ್ಟ್ ನಿಮಗೆ ಆ ಇದು ಗೊತ್ತಾಗಿದೆ, ಆ ಸೀಕ್ವೆನ್ಸ್ ಗೊತ್ತಾಗಿದೆ, ಆ ವೊಕ್ಯಾಬ್ಯುಲರೀಸ್ ಗೊತ್ತು ಸ್ವಲ್ಪ ಆಲ್ಮೋಸ್ಟ್, ಸುಮ್ಮನೆ ಜಸ್ಟ್ ನೋಡಿದ್ರಿಂದ ಅಲ್ವಾ. ಸೊ ಈಗ ಅದನ್ನು ನೀವು ನೋಡ್ದೇನೆ ಹೇಳೋಕ್ಕೆ ನಿಮಗೆ ಬರಬೇಕು, ಆ ಲೆವೆಲಿಗೆ ನೀವು ಪ್ರಿಪೇರ್ ಆಗಬೇಕು. ಓಕೆ. ಸೊ.